81.5ರಷ್ಟು ಮಳೆಯಾಗಿದ್ದು, ಈ ವರ್ಷ ಮುಂಗಾರು ಪೂರ್ವವೇ 145.8ರಷ್ಟು ಅಧಿಕ ಮಳೆಯಾಗಿದೆ. ಚಳ್ಳಕೆರೆ ಕಸಬಾ ಹೋಬಳಿ ಹೊರತುಪಡಿಸಿ ಉಳಿದೆಲ್ಲ ಹೋಬಳಿಗಳಲ್ಲಿ ಸಂಪೂರ್ಣ ಮಳೆಯಾಗಿದ್ದು, ಕೃಷಿ ಚಟುವಟಿಕೆಗಳು ಆರಂಭವಾಗಿದೆ. ಇನ್ನು ಮುಂಗಾರು ಹಂಗಾಮು ಬಿತ್ತನೆ ಬೀಜ ಸೇರಿದಂತೆ ರಸಗೊಬ್ಬರಕ್ಕೆ ಬೇಕಾದ ಎಲ್ಲಾ ಸಿದ್ಧತೆಗಳನ್ನು ಕೃಷಿ ಇಲಾಖೆಯು ಮಾಡಿಕೊಂಡಿದೆ. ಮುಂಗಾರು ಪೂರ್ವ ಉತ್ತಮ ಮಳೆಯಾಗಿರುವುದರಿಂದ ರೈತರ ಮುಖದಲ್ಲಿ ಮಂದಹಾಸ ಮೂಡಿದೆ. ಮೊಳಕಾಲ್ಮಾರು ಮತ್ತು ಚಳ್ಳಕೆರೆ ತಾಲೂಕಿನ ಅತಿ ಹೆಚ್ಚು ಮಳೆಯಾಶ್ರಿತ ಪ್ರದೇಶವಿದ್ದು, ಪ್ರಮುಖ ವಾಣಿಜ್ಯ ಬೆಳೆಯಾಗಿರುವ ಶೇಂಗಾ ಬಿತ್ತನೆಗೆ ಭೂಮಿ ಹನಸು ಮಾಡಲು ರೈತರು ಸಿದ್ಧತೆ ನಡೆಸುತ್ತಿದ್ದಾರೆ. ಪ್ರತಿ ವರ್ಷ ಮಳೆಗೆ ಮುಗಿಲತ್ತ ನೋಡುತ್ತಿದ್ದ ರೈತರಿಗೆ ಈ ವರ್ಷ ಮುಂಗಾರು ಪೂರ್ವದಲ್ಲಿ ಸುರಿದ ಮಳೆಯಿಂದಾಗಿ ಸಹಜವಾಗಿ ಸಂತಸ ಹೆಚ್ಚು ಮಾಡಿದೆ.
ಸಂತೋಷದ ವಿಚಾರ ಅಂತಂದರೆ ನಮಗೆ ಮುಂಗಾರು ಪೂರ್ವದಲ್ಲಿ, ಈ ಪೂರ್ವ ಮುಂಗಾರು ಅಂತ ನಾವೇನು ಹೇಳ್ತೇವೆ, ಪೂರ್ವ ಮುಂಗಾರಿನಲ್ಲಿ ಉತ್ತಮವಾಗಿ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಜಿಲ್ಲೆಯಲ್ಲಿ ಮಳೆ ಆಗಿರ್ತಕ್ಕಂಥದ್ದಿದೆ. ಇದು ನಮ್ಮ ರೈತರಲ್ಲಿ ಭಾಳಷ್ಟು ಆಶಾದಾಯಕವನ್ನು ಮೂಡಿಸಿರ್ತಕ್ಕಂಥದ್ದಿದೆ. ನಮ್ಮಲ್ಲಿ ಸರಾಸರಿ 81.5 ಮಿಲಿಮೀಟ್ರಷ್ಟು ಮಳೆಯಾಗಬೇಕಾಗಿತ್ತು. ಆದರೆ ನಮ್ಗೆ ಇವತ್ತಿನವರೆಗೂ 145.8 ಮಿಲಿಮೀಟ್ರಷ್ಟು ಮಳೆಯಾಗಿರ್ತಕ್ಕಂಥದ್ದಿದೆ. ಅಂದರೆ ಶೇಕಡ ನಮಗೆ 79% ಹೆಚ್ಚುವರಿಯಾಗಿ ಮಳೆಯಾಗಿರ್ತಕ್ಕಂಥದ್ದು ಎಲ್ಲರಲ್ಲೂ ಸಹ ಜಿಲ್ಲೆಯಾದ್ಯಂತ ಆಶಾದಾಯಕವಾಗಿರ್ತಕ್ಕಂಥ ವಾತಾವರಣ ಮೂಡಿದೆ ಅಂತೇಳಿ ನಾನು ಹೇಳೋದಕ್ಕೂ ನಾನು ಸಂತೋಷ ಪಡ್ತಾ ಇದ್ದೇನೆ.
ಈ ವರ್ಷದಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದೆ. ಈಗಾಗಲೇ ರೈತರು ಭೂಮಿ ಹದ ಮಾಡಿಕೊಳ್ಳುವ ಸಿದ್ಧತೆ ನಡೆಸುತ್ತಿದ್ದು, ಬಿತ್ತನೆ ಬೀಜ, ಔಷಧಿ ಸೇರಿದಂತೆ ಬಿತ್ತನೆಗೆ ಪೂರಕವಾದ ಸಾಮಗ್ರಿಗಳನ್ನು ನೀಡಲು ಕೃಷಿ ಇಲಾಖೆಯಿಂದ ಈಗಾಗಲೇ ಸಿದ್ಧತೆ ನಡೆಸಲಾಗಿದೆ.